ಏಕೆ ಚಾಮುಂಡಿ, ಭಯವೇ? ಮಗುವನ್ನು ರಕ್ಷಿಸಬೇಕು ಎನ್ನುವ ಆಸೆಗಿಂತ ನಿನ್ನನ್ನು ರಕ್ಷಿಸಿಕೊಳ್ಳಬೇಕೆನ್ನುವ ಆಸೆ ಹೆಚ್ಚಿರುವಂತಿದೆ.
ಯಾರು ನೀನು? ಇಲ್ಲೇನಾಗುತ್ತಿದೆ? ಇದೆಲ್ಲ ಮಾಯೆಯೇ?
ಜೀವನವೇ ಒಂದು ಮಾಯೆಯಲ್ಲವೇ ಚಾಮುಂಡಿ? ಅದು ತಿಳಿದಿದ್ದರೂ ಹುಟ್ಟಿದ ಮೇಲೆ ಜೀವನವನ್ನು ನಡೆಸಲೇಬೇಕು. ಇದು ಜೀವನದ ಒಂದು ಭಾಗ ಎಂದುಕೋ. ನಿನ್ನ ಪ್ರಯಾಣದಲ್ಲಿ ಇದೊಂದು ಪಾಠ ಎಂದುಕೋ. ದೀಪ ಬೆಳಕು ಕೊಡುವುದು ತನ್ನನ್ನು ತಾನು ದಹಿಸಿಕೊಂಡು ಅಲ್ಲವೇ? ಅದಕ್ಕಿರುವ ನಿಸ್ವಾರ್ಥ ಮನೋಭಾವವು ನಿನಗಿಲ್ಲವೇ? ನಿನ್ನನ್ನು ನೀನು ದಹಿಸಿಕೊಳ್ಳದೆ ಇತರರಿಗೆ ಹೇಗೆ ಸಹಾಯ ಮಾಡುವೆ?